ಆತ್ಮೀಯ ರೈತ ಬಾಂಧವರಿಗೆ ರೇಷ್ಮೆ ಕೃಷಿ ಮೇಳಕ್ಕೆ ಸ್ವಾಗತ. ಇವತ್ತು ಒಂಥರ ಸುದೈವ ದಿನ. ಚಿತ್ರದುರ್ಗ ಜಿಲ್ಲೆನಲ್ಲಿ ರೇಷ್ಮೆ ಕೃಷಿಯ ಹಬ್ಬ ನಡೀತಾ ಇದೆ. ಯಾಕಂದ್ರೆ ನಾವೆಲ್ಲ ಸಣ್ಣ ಮಟ್ಟದಲ್ಲಿ ಕ್ಷೇತ್ರೋತ್ಸವ ಅಂತ ಫೀಲ್ಡ್ ಗಳಲ್ಲಿ ಮಾಡ್ತಾ ಇದ್ವಿ. ಬಟ್ ಇವತ್ತು ಇಡೀ ರಾಜ್ಯದ ಆ, ಏಳೆಂಟು ಜಿಲ್ಲೆ ಜನ ಇಲ್ಲಿ ಬಂದಿದ್ದಾರೆ. ಮತ್ತೆ ವಿಜ್ಞಾನಿಗಳ ಅಧಿಕಾರಿಗಳು ಕೂಡ ಇಲ್ಲಿದ್ದಾರೆ. ಸೊ ನಮ್ ಜಿಲ್ಲೆಯ ಎಲ್ಲಾ ತಾಲೂಕಿನ ರೈತರುಗಳು ಇಲ್ಲಿ ಭಾಗವಹಿಸಿದ್ದೀರಾ. ತಾವೆಲ್ಲರೂ ಇಲ್ಲಿ ನಡೀತಕ್ಕಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಜ್ಞಾನಿಗಳ ಜೊತೆ ಚರ್ಚೆ ಮಾಡಿ ಇಲ್ಲಿಂದ ಏನಾದ್ರೂ ಒಂದು ಹೊಸ ಟೆಕ್ನಾಲಜಿ ತಗೊಂಡೋಗಿ ಅಳವಡಿಸ್ಕೊಳ್ಳಿ. ಇವಾಗ ಮಾಡ್ತಾ ಇರೋದಕ್ಕಿಂತ ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಬೆಳೆಯಲ್ಲಿ ಹೆಚ್ಚಿನ ಆದಾಯನ ಪಡ್ಕೊಳ್ಳಿ ಅಂತ ಹೇಳ್ತೀವಿ. ಇಲ್ಲಿ ನಾವು ಇವಾಗ ಎಕ್ಸಿಬಿಷನ್ ಎಲ್ಲ ಹಾಕಿದ್ವಿ. ಅಲ್ಲಿ ನಿಮ್ಗೆ ಏನಾದ್ರು ಹೊಸದಾಗಿ ಕಂಡ್ರೆ ಅದನ್ನ ತಗೊಂಡೋಗಿ ನೀವು ನಿಮ್ ಕ್ಷೇತ್ರ ಮಟ್ಟದಲ್ಲಿ ಅಳವಡಿಸ್ಕೊಂಡು ನಿಮ್ ಬೆಳೆಯಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಳ್ರಿ ಅಂತ ಎಲ್ಲರಿಗೂ ಹೇಳ್ತೀನಿ. ಧನ್ಯವಾದ.
ನಮಸ್ತೆ ಸ್ನೇಹಿತರೆ, ಇವತ್ತು ರೇಷ್ಮೆ ಕೃಷಿ ಮೇಳಕ್ಕೆ ಆಗಮಿಸಿದ್ದಾರೆ ನಮ್ಮ ಮೆಚ್ಚಿನ ಎಲ್ಲ ಅಧಿಕಾರಿಗಳು. ಇವತ್ತು ರೇಷ್ಮೆ ಕೃಷಿ ಬಗ್ಗೆ ರೈತರಿಗೆಲ್ಲ ಯಾವ ರೀತಿ ಮಾಹಿತಿಗಳು ಕೊಡ್ತಾರೆ ಕೇಳ್ತಾ ಬರೋಣ. ಸರ್ ನಮಸ್ತೆ ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ಸರ್, ಇವತ್ತು ರೇಷ್ಮೆ ಕೃಷಿ ಬಗ್ಗೆ ಏನೆಲ್ಲ ಮಾಹಿತಿಗಳನ್ನ ಕೊಡ್ತೀರಾ ಮತ್ತೆ ಇಲ್ಲಿ ರೈತರು ಯಾವ ರೀತಿ ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದು ನಿಮ್ಮ ಮಾತುಗಳಲ್ಲಿ ಒಂದು.
ಇದು ಕಾರ್ಯಕ್ರಮ ಕೇಂದ್ರ ರೇಷ್ಮೆ ಮಂಡಳಿ ಮತ್ತೆ ರಾಜ್ಯ ರೇಷ್ಮೆ ಇಲಾಖೆಯ ಸಹಯೋಗದೊಂದಿಗೆ ಮಾಡ್ತಾ ಇದ್ದೀವಿ. ಇಲ್ಲಿ ಉದ್ದೇಶ ಇಷ್ಟೇ, ಸಂಶೋಧನಾ ಕೇಂದ್ರಗಳಲ್ಲಿ ಕಂಡುಹಿಡಿದಂತ ಆವಿಷ್ಕಾರಗಳು ಅಥವಾ ವೈಜ್ಞಾನಿಕ ತಂತ್ರಜ್ಞಾನಗಳನ್ನ ರೈತರಿಗೆ ಪರಿಚಯಿಸಲಿಕ್ಕೆ ಇದು ವೇದಿಕೆ ಆಗುತ್ತೆ. ಜೊತೆಗೆ ರೈತರ ಸಮಸ್ಯೆಗಳನ್ನು ಕೂಡ ಅರಿತುಕೊಂಡು ಮುಂದೆ ಏನು ಯಾವ ರೀತಿ ನಿಟ್ಟಲ್ಲಿ ಕೆಲಸ ಮಾಡಬೇಕು, ವಿಜ್ಞಾನ ಸಂಶೋಧನೆಗಳನ್ನ ಕೈಗೊಳ್ಬೇಕು ಅನ್ನೋದಕ್ಕೂ ಕೂಡ ಇದು ನಾಂದಿ ಆಗುತ್ತೆ. ಹಾಗಾಗಿ ಎರಡೂ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ಒಗ್ಗಟ್ಟಾಗಿ ರೈತರ ಹಿತ ಕಾಪಾಡಲಿಕ್ಕೋಸ್ಕರ ಮಾಡಿರುವಂತಹ ಇದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ರೈತರುಗಳು ಭಾಗವಹಿಸಿ ಇಲ್ಲಿ ವಿಜ್ಞಾನಿಗಳು ನೀಡುವಂತ ತಂತ್ರಜ್ಞಾನಗಳನ್ನ ಕ್ಷೇತ್ರ ಮಟ್ಟದಲ್ಲಿ ಅಳವಡಿಕೆ ಮಾಡಿಕೊಂಡು ಇದರ ಸದುಪಯೋಗ ಮಾಡಿಕೊಂಡ್ರಲ್ಲಿ ಅವರ ಇಳುವರಿನ ಹೆಚ್ಚಿಸಿಕೊಂಡು ಮತ್ತೆ ಬೆಳೆಗಳ ಸಂರಕ್ಷಣೆ ಮಾಡಿಕೊಂಡು ಆರ್ಥಿಕವಾಗಿ ಇನ್ನೂ ಹೆಚ್ಚಿನ ಲಾಭ ಪಡಿಲಿಕ್ಕೆ ಅನುಕೂಲ ಮಾಡ್ಕೋಬೇಕು ಅನ್ನೋದು ನನ್ನ ರೈತರಲ್ಲಿ ನನ್ನ ಭಿನ್ನಹ.
ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ ಜೊತೆಲಿದ್ದಾರೆ ಚಿತ್ರದುರ್ಗ ಜಿಲ್ಲೆಯ ಡಿ ಡಿ ಆದಂತಹ ನಮ್ಮ ಮಾರಪ್ಪ ಅವರು. ಅವರು ಈಗ ರೇಷ್ಮೆ ಮೇಳದ ಬಗ್ಗೆ ಯಾವ ರೀತಿ ಅದನ್ನ ಮಾಹಿತಿ ಕೊಡ್ತಾರೆ ನೋಡೋಣ. ನಮಸ್ತೆ ಸರ್.
ನಮಸ್ತೆ. ಈ ಒಂದು ರೇಷ್ಮೆ ಕೃಷಿ ಮೇಳ ಜಿಲ್ಲೆಗೆ ಒದಗಿ ಬಂದಿದಂತ ಒಂದು ಸದಾವಕಾಶ ಅಂತ ತಿಳ್ಕೋಬೇಕು ನಮ್ಮೆಲ್ಲ ರೈತರು. ದಯವಿಟ್ಟು ಇಲ್ಲಿ ಯಾರು ಬಂದಿರ್ತೀರೋ ಎಲ್ಲರೂ ಈ ರೇಷ್ಮೆ ಕೃಷಿ ಮೇಳದಲ್ಲಿ ವಿಜ್ಞಾನಿಗಳು ಸುಮಾರು ಒಂದು ಐವತ್ತು ಜನ ವಿಜ್ಞಾನಿಗಳು ಬಂದಿದ್ದಾರೆ C S R N T ಮೈಸೂರಿಂದ. ತಮಗೆ ಫೀಲ್ಡ್ ಅಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ತದೆ. ಆ ಸಮಸ್ಯೆಗಳನ್ನ ತಮ್ಮ ಇಲ್ಲಿ ವಿಜ್ಞಾನಿಗಳ ಮುಖಾಂತರ ಬಗೆಹರಿಸ್ಕೋಬಹುದು. ದಯವಿಟ್ಟು ತಾವು ಒಂದು ಇಂಟ್ರಾಕ್ಷನ್ ಮುಖಾಂತರ ಸಾಕಷ್ಟು ಮಾಹಿತಿಯನ್ನ ಈ ಒಂದು ಮೇಳದಲ್ಲಿ ಪಡ್ಕೋಬಹುದು ಅಂತ ನನ್ನ ಒಂದು ಅನಿಸಿಕೆ.
ನಮಸ್ತೆ ಕಾರ್ಯಕ್ರಮಕ್ಕೆ. ಸರಿ, ಇವತ್ತು ರೇಷ್ಮೆ ಕೃಷಿ ಮೇಳ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯ ಮತ್ತೆ ರೈತರಿಗೆ ಏನೆಲ್ಲ ತಿಳಿಸ್ಕೊಡ್ಬೇಕಂತ ಇದ್ದೀರಾ ಮಾಹಿತಿ, ಅದ್ರ ಬಗ್ಗೆ ಒಂದು ಸ್ವಲ್ಪ.
ನಮಸ್ತೆ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ.
ಈ ಒಂದು ದುರ್ಗದ ಸಿರಿ ರೇಷ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂತ ಸ್ವಾಗತವನ್ನು ಕೋರ್ತೇನೆ. ರೈತ ಬಾಂಧವರಲ್ಲಿ ನಾನೊಂದು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಈ ಒಂದು ಕಾರ್ಯಕ್ರಮಗಳು ಮಾಡೋದು ತಾಂತ್ರಿಕತೆಗಳನ್ನ ಲ್ಯಾಬ್ ಇಂದ ಕ್ಷೇತ್ರ ಮಟ್ಟಕ್ಕೆ ಕಳಿಸ್ಕೊಡುವಂತ ಕಾರ್ಯಕ್ರಮ ಆಗಬೇಕು ಅನ್ನೋ ಉದ್ದೇಶದಲ್ಲಿ ಈ ಒಂದು ಕಾರ್ಯಾಗಾರವನ್ನ ಹಮ್ಮಿಕೊಂಡಿದ್ದೀವಿ. ಏನು ವಿಜ್ಞಾನಿಗಳು ವಿವಿಧ ತಾಂತ್ರಿಕತೆಗಳನ್ನ ಇವತ್ತು ಕಂಡುಹಿಡಿದಿದ್ದಾರೆ, ಆ ತಾಂತ್ರಿಕತೆಗಳನ್ನ ಸಂಪೂರ್ಣವಾಗಿ ಕ್ಷೇತ್ರ ಮಟ್ಟಕ್ಕೆ ಬಿಡುಗಡೆ ಮಾಡಬೇಕು. ರೈತರು ಆ ತಾಂತ್ರಿಕತೆಗಳನ್ನ ಸದುಪಯೋಗ ಮಾಡ್ಕೊಂಡು ಅವೆಲ್ಲ ಅನುಷ್ಠಾನಗೊಳಿಸಬೇಕು ಅನ್ನೋ ಮೂಲ ಉದ್ದೇಶದಿಂದ ಈ ಒಂದು ಕಾರ್ಯಾಗಾರವನ್ನ ನಾವು ಮಾಡ್ತಾ ಇದ್ದೇವೆ. ಆತ್ಮೀಯ ರೈತ ಬಾಂಧವರೇ, ಇದು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ರೈತರ ಜಾತ್ರೆ ಇದು. ಈ ಜಾತ್ರೆಯಲ್ಲಿ ಬಂದಿದ್ದೀರಿ, ನೀವು ಬೇರೆ ಜಾತ್ರೆಗೆ ಹೋದಾಗ ಬೆಂಡು ಬತಾಸು ಪೀಪಿ ಅವನ್ನೆಲ್ಲ ತಗೊಂಡು ಹೋಗ್ತೀರಿ. ಬಟ್ ಈ ಜಾತ್ರೆಯಲ್ಲಿ ಏನಪ್ಪಾ ಅಂತಂದ್ರೆ ಮಾಹಿತಿಗಳ ಕಣಜವನ್ನ ತಗೊಂಡು ಹೋಗ್ಬೇಕು ಅಂತೇಳಿ ನಾನು ಬಯಸ್ತೀನಿ. ಇವತ್ತು ವಿಜ್ಞಾನಿಗಳು ಬಂದಿದ್ದಾರೆ, ನಮ್ಮ ರೇಷ್ಮೆ ಕೃಷಿಯಲ್ಲಿರುವಂತ ವಿವಿಧ ಭಾಗಿದಾರರು ಕೂಡ ಬಂದಿದ್ದಾರೆ. ಇವತ್ತು ನಮ್ಮ ರೇಷ್ಮೆ ಕೃಷಿಯಲ್ಲಿ ಬಳಸುವಂತ ವಿವಿಧ ಯಂತ್ರೋಪಕರಣಗಳಿರ್ಬೋದು, ಆ ಅವುಗಳು ಕೂಡ ಡಿಸ್ಪ್ಲೇ ಆಗಿದೆ. ಅವುಗಳ ಮಾಹಿತಿಯನ್ನು ಪಡಿಬೋದು, ಅವಕ್ಕೆ ಸಿಗುವಂತ ಸಬ್ಸಿಡಿಗಳ ಮಾಹಿತಿಗಳನ್ನ ಪಡಿಬೋದು. ಅದೇ ರೀತಿ ರೇಷ್ಮೆ ಕೃಷಿಯಲ್ಲಿ ಬಳಸುವಂತ ವಿವಿಧ ಆ ಬೆಡ್ ಡಿಸ್ಇನ್ಫೆಕ್ಟ್ ಹಾಸಿಗೆ ಸೋಂಕು ನಿವಾರಕಗಳಿರ್ಬೋದು, ಅಥವಾ ನೀವು ಬಳಸುವಂತ ಮನೆಗೆ ಹೊಡೆಯುವಂತ ಔಷಧಿಗಳಿರ್ಬೋದು, ಅಥವಾ ತೋಟಕ್ಕೆ ಬಳಸುವಂತ ಪೋಷಕಾಂಶಗಳಿರ್ಬೋದು, ಗೊಬ್ಬರಗಳಿರ್ಬೋದು, ಅವೆಲ್ಲವೂ ಕೂಡ ಇವತ್ತು ಇಲ್ಲಿ ಡಿಸ್ಪ್ಲೇ ಆಗಿದೆ. ಅವುಗಳೆಲ್ಲವನ್ನ ಮಾಹಿತಿಗಳನ್ನ ನೀವು ಪಡೆದು ಅವನ್ನ ಯಾವ ರೀತಿ ನೀವು ಕ್ಷೇತ್ರ ಮಟ್ಟದಲ್ಲಿ ಬಳಕೆ ಮಾಡಬೇಕು, ನಿಮ್ಮ ತೋಟದಲ್ಲಿ ಬಳಕೆ ಮಾಡ್ಕೋಬೇಕು ಅನ್ನೋದ್ರ ಮಾಹಿತಿನ ತಿಳ್ಕೋಬೇಕು. ಅದೇ ರೀತಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡ್ಲಿಕ್ಕೋಸ್ಕರ ವಿಜ್ಞಾನಿಗಳ ದಂಡೇ ಬಂದಿದೆ. ಆ ಕೇಂದ್ರ ರೇಷ್ಮೆ ಮಂಡಳಿ ಹಾಗೂ ರಾಜ್ಯ ಸರ್ಕಾರದ ವಿಜ್ಞಾನಿಗಳು, ಅಧಿಕಾರಿಗಳು ಬಂದಿದ್ದಾರೆ. ಅವರಿಂದ ನೀವೆಲ್ಲ ಮಾಹಿತಿಗಳನ್ನ ಪಡೀರಿ. ನಿಮ್ ಕ್ಷೇತ್ರ ಮಟ್ಟದಲ್ಲಿ ತೋಟದಲ್ಲಿ ಬರುವಂತ ಕೀಟ ಬಾಧೆ ಇರ್ಬೋದು, ರೋಗ ಬಾಧೆ ಇರ್ಬೋದು, ಹುಳುಗಳು ಬರುವಂತ ರೋಗ ಬಾಧೆಗಳಿರ್ಬೋದು, ಅಥವಾ ಇಲಾಖೆಯಲ್ಲಿ ಇರುವಂತ ವಿವಿಧ ಕಾರ್ಯಕ್ರಮಗಳ ಬಗ್ಗೆ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ನೀಡ್ತಾರೆ. ನೀವು ವಿಜ್ಞಾನಿಗಳ ಜೊತೆ, ಅಧಿಕಾರಿಗಳ ಜೊತೆ ಇಂಟ್ರಾಕ್ಷನ್ ಮಾಡಿ, ಅವ್ರ ಜೊತೆ ಚರ್ಚೆ ಮಾಡಿ ಮಾಹಿತಿಗಳನ್ನ ಪಡೀರಿ. ಬಹಳಷ್ಟು ಅನುಕೂಲಕರವಾದಂತಹ ಇನ್ಫಾರ್ಮೇಟಿವ್ ಅಂತಂದ್ರೆ ನಿಮಗೆ ಉಪಯೋಗವಾಗುವಂತ ಮಾಹಿತಿಗಳನ್ನ ಇವತ್ತು ಇಲ್ಲಿ ತಂದಿದ್ದಾರೆ ತಮಗೆ ಹೇಳಲಿಕ್ಕೆ ಮತ್ತೆ ನೋಡ್ಲಿಕ್ಕೆ. ಅವೆಲ್ಲಾ ಮಾಹಿತಿಗಳನ್ನ ತಾವು ಪಡೆದು ಈ ಕಾರ್ಯಕ್ರಮದ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ತೆ.
ಆ, ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ದಾವಣಗೆರೆ ಜಿಲ್ಲೆಯ ಡಿ ಡಿ ಆದಂತಹ ಚಂದ್ರಪ್ಪ ಅವರು. ಈ ರೇಷ್ಮೆ ಮೇಳದ ಬಗ್ಗೆ ಆ, ಇನ್ನು ಯಥೇಚ್ಛವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಬನ್ನಿ. ನಮಸ್ತೆ ಸರ್.
ಹಾ, ನಮಸ್ಕಾರ.
ಆ, ಸರ್, ಇವತ್ತು ರೇಷ್ಮೆ ಮೇಳ ಆಯೋಜನೆ ಮಾಡಿದಿರ ಚಿತ್ರದುರ್ಗದಲ್ಲಿ, ಅದ್ರ ಬಗ್ಗೆ ನೀವು ರೈತರಿಗೆ ಏನೆಲ್ಲ ಇಲ್ಲಿ ತೆ- ವಿಷಯಗಳನ್ನ ತಿಳ್ಕೊಳ್ಬೋದು ಮತ್ತೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಗಳು.
ಹೌದು. ಈಗ ರೇಷ್ಮೆ ರೇಷ್ಮೆ ಕೃಷಿ ಮೇಳ ರೇಷ್ಮೆ ಕೃಷಿ ಮತ್ತು ಐಸಿರಿಗೆ ದಾರಿ ಅಂತ ಹೇಳ್ಬಿಟ್ಟು ಇವತ್ತು ಒಂದು ಕಾರ್ಯಕ್ರಮವನ್ನ ಸೆಂಟ್ರಲ್ ಸಿಲ್ಕ್ ಬೋರ್ಡು ಮತ್ತೆ ರಾಜ್ಯ ಸರ್ಕಾರ, ಅದರಲ್ಲೂ ಮೂರು ಜಿಲ್ಲೆಗಳ ಸಂಯುಕ್ತಾಶ್ರಯದಲ್ಲಿ ಇವತ್ತು ನಡ ನಡೀತಾ ಇದೆ. ಇದಕ್ಕೆ ಮೂರು ಜಿಲ್ಲೆಗಳಿಂದ ಸಾಕಷ್ಟು ಜನ ರೈತರು ಬರ್ತಾ ಇದ್ದಾರೆ. ಸುಮಾರು ಒಂದು ಏಳ್ನೂರಿಂದ ಎಂಟುನೂರು ರೈತರುಗಳು ಬರ್ತಾ ಇದ್ದಾರೆ. ಇವತ್ತು ರೇಷ್ಮೆ ಕೃಷಿಗೆ ಸಂಬಂಧಪಟ್ಟಂತ ನೂತನ ತಾಂತ್ರಿಕ ತಾಂತ್ರಿಕತೆಗಳ ಬಗ್ಗೆ ಏನು ಹೊಸದ ಹೊಸದಾಗಿ ನಾವು ಹೆಚ್ಚಿನ ಇಳುವರಿಯನ್ನು ಪಡೆಯೋದಕ್ಕೆ ಮತ್ತೆ ಗುಣಾತ್ಮಕವಾದ ರೇಷ್ಮೆ ಗೂಡನ್ನ ಉತ್ಪಾದನೆ ಮಾಡೋದಕ್ಕೆ ನಾವು ಯಾವ ರೀತಿಯ ತಾಂತ್ರಿಕತೆಗಳನ್ನ ಅಳವಡಿಸಿಕೊಂಡ್ರೆ ಮತ್ತೆ ಹೆಚ್ಚು ಖರ್ಚು ಮಾಡದ ರೀತಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯವನ್ನು ತೆಗಿತಕ್ಕಂಥದ್ದು ಮತ್ತು ಹೆಚ್ಚು ಇಳುವರಿಯನ್ನು ತೆಗಿತಕ್ಕಂಥದ್ದಕ್ಕೆ ಏನೇನು ನಾವು ಮಾರ್ಗಸೂಚಿಗಳನ್ನು ಅನುಸರಿಸಬೇಕು, ಅದ್ರ ಬಗ್ಗೆ ಎಲ್ಲ ಮುಂಭಾಗದಲ್ಲಿ ವಸ್ತು ಪ್ರದರ್ಶನವನ್ನ ಅರೇಂಜ್ ಮಾಡಿದ್ದಾರೆ. ಸೊ ಅದರ ಒಂದು ಸದುಪಯೋಗವನ್ನ ನೀವು ತಿಳ್ಕೋಬೇಕು. ಮತ್ತೆ ಇಲ್ಲಿ ವಿಜ್ಞಾನಿಗಳು ಸಹ ತಾಂತ್ರಿಕ ಸೆಷನ್ ಇದೆ. ಈ ವಿಜ್ಞಾನಿಗಳು ನಿಮಗೆ ಯಾವ ಯಾವ ವಿಷಯದಲ್ಲಿ ಸಂಶಯ ಸಂಶಯ ಇದೆ, ಆ ವಿಷಯದ ಬಗ್ಗೆ ನೀವು ನಿಸ್ಸಂಶಯವಾಗಿ ಅವರಿಗೆ ಪ್ರಶ್ನೆ ಹಾಕೋದ್ರ ಮೂಲಕ ನೀವು ಅವರಿಂದ ಉತ್ತರವನ್ನ ಪಡೆಯಬಹುದು.
ನಮಸ್ತೆ ಸ್ನೇಹಿತರೆ, ಇವತ್ತು ರೇಷ್ಮೆ ಮೇಳಕ್ಕೋಸ್ಕರ ಆಗಮಿಸಿರುವಂತ ಆ ನಮ್ಮ ಆ, ಚಿತ್ರದುರ್ಗ ಜಿಲ್ಲೆಯ ರೇಷ್ಮೆ ಇಲಾಖೆಯ ಆ ತ- ಈಗ ಡಿ ಉಪನಿರ್ದೇಶಕರಾದಂತ ರಾಜಗೋಪಾಲ್ ಅವರು ನಮ್ಮ ಜೊತೆಯಲ್ಲಿ ಇವತ್ತು ಕೂಡ್ಕೊಂಡಿದ್ದಾರೆ. ಅವ್ರ ಅವ್ರಿಗೋಸ್ಕರ ಆ, ಇವತ್ತು ಅವರು ಏನು ನಮ್ಮ ರೇಷ್ಮೆ ಮೇಳಕ್ಕೋಸ್ಕರ ಏನು ರೈತರಿಗೆ ಏನು ಮಾಹಿತಿ ಕೊಡ್ತಾರೆ ಅದ್ರ ಬಗ್ಗೆ ಎಲ್ಲ ಕೂಲಂಕಷವಾಗಿ ಅದನ್ನ ತಿಳ್ಕೊಳ್ಳೋಣ ಬನ್ನಿ.
ಇದೊಂದು ಅದ್ಭುತವಾದ ಕಾರ್ಯಕ್ರಮ. ಕೇಂದ್ರ ರೇಷ್ಮೆ ಮಂಡಳಿ ಹಾಗೂ ಕರ್ನಾಟಕ ರಾಜ್ಯದ ರೇಷ್ಮೆ ಇಲಾಖೆಯ ಸಹಾಯದೊಂದಿಗೆ ಈ ಕಾರ್ಯಕ್ರಮ ಈ ಕರ್ನಾಟಕ ಮಧ್ಯಭಾಗವಾದಂಥ ಚಿತ್ರದುರ್ಗದಲ್ಲಿ ಆಯೋಜಿಸಿದ್ದು ಬಹಳ ಸಂತೋಷವಾಗಿದೆ. ಇಲ್ಲಿ ಈ ಭಾಗದಲ್ಲಿ ರೇಷ್ಮೆ ಈಗ ಇತ್ತೀಚೆಗೆ ಅಭಿವೃದ್ಧಿ ಹೊಂದುತ್ತಾ ಇದ್ದು, ಅವ್ರಿಗೆ ಹೆಚ್ಚಾಗಿ ತಾಂತ್ರಿಕ ಮಾಹಿತಿಗಳು ಇಲಾಖೆಯಿಂದ ಸಬ್ಸಿಡಿ ಕೊಡೋದಲ್ಲದೆ ಅವ್ರ ರೇಷ್ಮೆ ಕೃಷಿ ಬಗ್ಗೆ ಆಧುನಿಕವಾಗಿರುವ ತಾಂತ್ರಿಕತೆಗಳ ಬಗ್ಗೆ ತಿಳಿಸ್ಕೊಳ್ಳುವಾಗೆ ಒಳ್ಳೆ ಸುಂದರವಾದ ಕಾರ್ಯಕ್ರಮ ಆಯೋಜಿಸಲಾಗಿದೆ. ರೈತ ಬಾಂಧವರು ಈಗ ಆಗಮಿಸ್ತಾ ಇದ್ದಾರೆ. ಹೆಚ್ಚಿನದಾಗಿ ಎಲ್ಲ ರೈತ ಬ- ಚಳ್ಳಕೆರೆಯಿಂದ ಮೊಳಕಾಲ್ಮೂರು, ಎಲ್ಲ ದಾವಣಗೆರೆಯಿಂದ ಹಿಡಿದು ತುಮಕೂರು ಎಲ್ಲ ಭಾಗದಿಂದ ಬಂದು ಈ ಸದುಪಯೋಗವನ್ನು ಪಡಿಸ್ಕೊಳ್ತಾ ಇದ್ದಾರೆ.